ನೋಡಿ ಸ್ನೇಹಿತರೆ, ಮತ್ತೆ ರೆಡಿಯಾಗಿ ಹೊಂಟಿ ನೋಡ್ರಿ ಹೋಮಕ್ಕ ಕೂಡ್ಬೇಕಂತ ಹೇಳಿ. ಹೋಮ ಚಾಲೂ ಆಗ್ತೈತಿ, ನಾವೇನ್ ಕೂಡಂಗಿಲ್ರಿ, ನಮ್ಮ ಅಕ್ಕ ಕುಂಡಿರ್ತಾರೆ. ಅಂಗಡಿಗೆ ಹೊಂಟಿದೀವ್ರಿ. ಇನ್ನ ಬ್ಲೌಸ್ ಅರ್ಧ ಸ್ಟಿಚಿಂಗ್ ಮಾಡೋದೈತಿ, ಅದೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಡು ಮತ್ತೆ ಮಧ್ಯಾಹ್ನ ಮ್ಯಾಗ ರೆಡಿಯಾಗಿ ಹೋಗ್ತೀವ್ರಿ. ಸೀರೆಗಳ ಸೆಲೆಕ್ಟ್ ಮಾಡಿದೀವ್ರಿ ಇಬ್ರು ಅಮ್ಮ ಮಗಳು ಒಂದೇ ಥರ ಸೀರೆ ಉಟ್ಕೊಂಡ ತೋರಿಸ್ತೀರಿ. ಇನ್ನೊಬ್ಬಾಕಿ ಬಗಳ್ದಾರೆ, ಆಕಿಗೆ ಬ್ಲೌಸ್ ಹೊಲ್ದಿಲ್ಲ, ಸೆಟ್ಕೊಂಡ್ ನಿಂತಾರೆ. ಅವ್ರಿಗೆ ರಂಗೋಲಿ ಹಾಕಕತ್ರಿ ಅಂತೇಳಿ ಕರ್ಕೊಂಡು ಹೊಂಟಿ ನೋಡ್ರಿ. ಜುಮ್ಕಿ ಹಾಕೊಂಡು ನೋಡ್ರಿ, ಚಂದ ಕಾಣಕತ್ತಾವ ನೋಡ್ರಿ. ಬೆಂಟ್ಯಾಕ್ಸ್ದು ಹಾಕೊಳಂಗಿಲ್ಲ, ಸುಮ್ ಚಂದ ಅನಿಸಿ ಎಲ್ಲಾರು ಹಾಕೋತಾರ ಅಂತೇಳಿ ನಾವು ತಗೊಳಿದ್ರೆ ಸುಮ್ ಯಾವಾಗಾರ ಒಮ್ಮೆ ಹಾಕೊಳಕ್ ಬರ್ತೈತಿ ಅಂತ ತಗೊಂಡಿ ನೋಡ್ರಿ. ಬಂಗಾರದಂತ್ರ ಈ ಕಾಲದಾಗಂತ್ರ ಬಂಗಾರದ ಯಾರು ಮಾಡಿಸ್ಕೊಳಕ್ ಸಾಧ್ಯನೇ ಇಲ್ಲ. ಬರ್ರಿ, ಹೋಮ ಯಾವ ಥರ ಮಾಡ್ತಾರಂತ ತೋರಿಸ್ತೀನಿ. ಅಂಗಡಿಗೆ ಹೋಗಿ ಮತ್ತೆ ನನ್ನ ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ಹನುಮಪ್ಪ ಗುಡ್ಯಾಗ ಹಾಕಿದ್ದಾನೆ. ಮತ್ ಏನ್ ಮಾಡುದು? ನಿಮ್ ಹುಡುಗನ ಅಯ್ಯವ್ವ.
ಬಾರ್ತಾವ ಹೊತ್ಕೊಂಡ್ ಕುಂಡ್ರಬೇಕಲ್ಲ.
ಏನೋ ನಿಮ್ಗೂ ಯಾರು ಗೊತ್ತಿಲ್ಲ.
ಏನ ದೇವ್ರ ಬರತೈತೆ.
ಏ ಆಯಿ ಅಂತ ಹೋಗ್ಯಾನ ಬಾಬಾ ಇಲ್ಲಿ
ಆ ಬಾರಿಸ್ಕೋತ್ ಬಂದವ್ರ ಅಲ್ರಿ ಇವ್ರು. ಅವ್ರಿಗೆ ಹಿಂದ್ ಮಾಡ್ಯಾರಿ.
ಎಟ್ಟಂತ ಯವ್ವ? ಎಟ್ಟೈತಿ ಅಲ್ಲಿ ಹೋಗದಾರ ಪೂರಾ ಲಾಸ್ಟ್ ಆದ್ರ ಅವ್ರ ತುಂಬಿ ಅವ್ರ ಹತ್ತಲ್ಲೇ ಹೋಗಿ ನೀನ್ ಅನ್ನ ಅದಾರ ಅವ್ರು ತುಂಬ್ಕೊಳ್ಳೋರು ಅವ್ರ ಹತ್ತಲ್ಲೇ.
ಏಯ್, ನಮ್ ತಿರ್ಪತಿಯಲ್ಲಿ ಅದ.
ಈ ನಮ್ಮ ಪೆಂಡಾಲ ಯುವಕರಾಗಿರ್ತಕ್ಕಂಥ ಹಾರ್ಮೋನಿಯಂದವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಶ್ರೀಗಳು ಈ ವೇದಿಕೆ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ತಾವು ತಾಯಂದಿರು ತಮ್ಮ ನಿಂತ ಜಾಗದಲ್ಲಿ
ಕಾಣಂಗಿಲ್ರಿ ಏನು.
ಪಂಚ ವೇದಿಕೆಗೆ ಬರಮಾಡಿಕೊಳ್ಳಬೇಕು.
ಮಂದಿ ಆ ಹುಡುಗ ಎದ್ ನಿಂತಾವ ಮ್ಯಾಗ.
ಶ್ರೀಗಳು ದೇವಸ್ಥಾನದ ನೂತನ ಮೂರ್ತಿಯನ್ನ ಅನಾವರಣಗೊಳಿಸಿ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲ ತಾಯಂದಿರು ಹಾಗೂ ಭಕ್ತಾದಿಗಳು ಓಂ ನಮಃ ಶಿವಾಯ, ಶಿವಾಯ ನಮಃ ಅಂತ ಇದು ಮಾಡೋದ. ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ,
ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ.
ನೋಡಿ, ಅಲ್ಲಿ ಮೇಲ್ಗಡೆ ಕಳಸ ಸ್ಥಾಪನೆ ಮಾಡ್ತಾ ಇದ್ದಾರೆ. ಈ ಕಡೆ ಆ ಮಗು ಸಾಂಗ್ ಹಾಡ್ತಾ ಇದೆ, ಶ್ರೀಗಳ ಬಗ್ಗೆ, ಶಾರದಾಂಬೆ ಬಗ್ಗೆ ಹಾಡ್ತಾ ಇದ್ದಾರೆ ನೋಡಿ. ತುಂಬಾನೇ ಕ್ಯೂಟಾಗಿ ಹಾಡಿದ್ರು ನೋಡಿ. ಕಳಸ ಯಾವ ಥರ ತಗೊಂಡು ಮೇಲ್ಗಡೆ ತಗೊಂಡು ಸ್ಥಾಪನೆ ಮಾಡ್ತಾ ಇದ್ದಾರೆ.
ಮ್ಯಾನ್ ಕಡ್ದಿರ್ಲತ್ತಾರ ವಾರ್ತೆಕ ತಗೊಂಡ್ ಹೋದ್ರ ಮ್ಯಾಗ ಕಳ್ಸ
ಸಿಕ್ಕಾಪಟ್ಟೆ ವಜನ್ ಇದೆ ಸ್ನೇಹಿತರೆ ಕಳಸ. ಅದನ್ನ ಒಂದು ಹಗ್ಗ ಕಟ್ಟಿ ಮೇಲ್ಗಡೆ ಒಯ್ದು ಶ್ರೀಗಳು ಕೆಳಗಡೆಯಿಂದ ಅದನ್ನ ಆಶೀರ್ವಾದ ಮಾಡಿ ಮೇಲ್ಗಡೆ ಕಳಿಸಿದ್ರು. ಮೇಲ್ಗಡೆ ನಮ್ಮೂರಿನ ಹಿರಿಯರು ಅಲ್ಲಿ ಅದನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ ನೋಡಿ.
ಹೊಡ್ದ ಚಿಲ್ಲಿ.
ಚೆನ್ನಾಗಾಯ್ತ್ರಿ ಜಾತ್ರೆ ಎಲ್ಲ, ತುಂಬಾನೇ ಸಖತ್ತಾಗಿ ಚೆನ್ನಾಗಾಯ್ತು. ಈ ಥರ ಯಾವುದು ನಮ್ಮೂರಲ್ಲಿ ನಾನು ಬಂದ ಕಾಲದಿಂದ ಈ ಥರ ಗುಡಿ ದೇವಸ್ಥಾನ, ಈ ಥರ ದೊಡ್ಡ ಜಾತ್ರೆ ಅಂತ ಯಾವಾಗೂ ಆಗಿದ್ದಿಲ್ಲ. 5 ದಿನ ಜಾತ್ರೆ ಆಯಿತು ಸ್ನೇಹಿತರೆ. ನಾನು 5 ದಿನದ ವಿಡಿಯೋ ನಿಮ್ಗೆ ಹಾಕಿಲ್ಲ. ಇದು ಜಾತ್ರೆ ಮುಗಿದು 15 ದಿನ ಆಯಿತು. ನಾನು ಇವಾಗ <laughs> ವಿಡಿಯೋ ಹಾಕ್ತಾ ಇದ್ದೀನಿ ಅಂದರೆ ನನಗೆ ಸ್ವಲ್ಪ ಹುಷಾರು ತಪ್ಪಿತ್ತು, ಅದಕ್ಕೋಸ್ಕರ ನೋಡಿ.
ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಿದ ಪೂಜ್ಯ ಶ್ರೀಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಗ್ರಾಮದ ಭಕ್ತರ ಪರವಾಗಿ ಹಾಗೂ ದೀಪ ಬೆಳಗಿದ ಸುಂದರ ಸಮಯ ಒಂದ ದೀಪಜ್ಯೋತಿ ಹಾಡನ್ನ ಕುಮಾರಿ ಖುಷಿ ಬಸಯ್ಯ ಹಿರೇಮಠ ಅವರು ನಡೆಸಿಕೊಡ್ಬೇಕು.
ಈ ಭಾಗದೊಳಗೆ ನೀರಾವರಿ ಜಮೀನಿದೆಲ್ಲ, ಆ ನೀರೊಳಗೆ ಇಳಿದು ಪೂಜೆ ಮಾಡಿ ಪ್ರಾರಂಭಿಸಿದ್ದೀವಿ. ಇವತ್ತು ಮತ್ತದ ಮೂರ್ತಿ ಪ್ರತಿಷ್ಠಾಪನಕ್ಕೆ ನಾವು ಬಂದೀವಿ. ಪೂಜ್ಯರೆಲ್ಲರೂ ಆಗಮಿಸಿದ್ರ ಬಹಳ ಸಂತೋಷದ ಖುಷಿಯ ಒಂದು ವಿಚಾರ. ಮಾರುತೇಶ್ವರ ಬಗ್ಗೆ ಹೇಳಬೇಕಂತ ತಿಳ್ಕೊಂಡು ನಂದು ಬಹಳ ಆಸೆ.
ಏಯ್ ಪುಟಿ, ಯಾಕ ಹಿಂದ್ ಕಾಣ್ತೈತಿ?
ಖರೆ ಮಸೂತಿ ಮಠದೊಳಗೆ ಮಠದ ಉದ್ಘಾಟನಾ ಸಮಾರಂಭದ ನಿಮಿತ್ತ ಇವತ್ತ ಪುರಾಣ ಪ್ರವಚನ ಪ್ರಾರಂಭದ.
ದೊಡ್ಡ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮ ನವೆಂಬರ್ 1, 2, 3 ಉದ್ಘಾಟನಾ ಸಮಾರಂಭ ಭವ್ಯವಾಗಿ ನೆರವೇರ್ತದೆ.
ಆಯಿಗಳು
ಆ ಉದ್ಘಾಟನಾ ಸಮಾರಂಭಕ್ಕೆ ತಾವೆಲ್ಲರೂ ಬರ್ಬೇಕಂತ ತಿಳ್ಕೊಂಡ ಈ ವೇದಿಕೆ ಮೂಲಕ ಕೇಳ್ಕೊಳಕತ್ತಿದ್ದೀನಿ.
ಐಶ್ವರ್ಯ.
ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಗುಂಡ್ಯಾ ಬಂದಿಲ್ಲ ನೋಡ್. ಗುಂಡ್ಯಾ.
ನಿಮ್ಮೆಲ್ಲರೂ ನೋಡಿದಾಗ ಬಹಳ ಖುಷಿ ಅನಿಸ್ತದೆ. ಮೊದಲಿಗೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ ನಾನು ಇಚ್ಛ ಪಡ್ತಾ ಇದ್ದೀನಿ.
ಆರ್ಥಿಕ ಆರ್ಥಿಕ ಶುಭಾಶಯಗಳು. ಇವ ಏನೇನ್ ವಿಡಿಯೋ ಮಾಡತ್ತೀನಿ ನಾ.
ಇಲ್ಲೆಲ್ಲ ಕುಂತಿರುವಂತ ತಾಯಂದಿರು ನಿನ್ನೆ ಯಾವ ಹಬ್ಬ ಮಾಡಿದ್ರಿ? ದೀಪಾವಳಿ ಹಬ್ಬ ಮಾಡಿದ್ರಿ. ಇದು ಹಗಲಿನ ಹಬ್ಬ ಅಥವಾ ರಾತ್ರಿ ಹಬ್ಬ, ಸಂಜೆ ಹಬ್ಬ? ಹಾ, ರಾತ್ರಿ ಹಬ್ಬ. ನಿನ್ನೆ ರಾತ್ರಿ ಪೂಜೆ ಮಾಡಿರಲ್ಲ ನೀವು? ಏನ್ ಪೂಜೆ ಮಾಡಿದ್ರಿ? ಲಕ್ಷ್ಮೀ ಪೂಜೆ ಮಾಡಿದ್ರಿ, ಹೌದಾ? ಜೀವಂತ ಇಲ್ಲದೆ ಇರುವ ಲಕ್ಷ್ಮೀ ಪೂಜೆ ನಿನ್ನೆ. ಇವತ್ತ ಜೀವಂತಿರುವ ಎಲ್ಲ ಲಕ್ಷ್ಮೀ ಪೂಜೆ ಈ ವೇದಿಕೆ ಮುಂಭಾಗದೊಳಗೆ. ಎಲ್ಲರ ಹಣೆ ಮೇಲೆ ಭಸ್ಮ, ವಿಭೂತಿ. ವಿಭೂತಿಗೆ ಇನ್ನೊಂದು ಹೆಸರೇ ಐಶ್ವರ್ಯ ಅಂತ. ಇಲ್ಲಿ ಯಾರ ಐಶ್ವರ್ಯ ಅಂತ ಹೆಸರಿದ್ದವ್ರು ಏನೇನೋ ತಿಳ್ಕೊಳಕ್ ಹೋಗ್ಬೇಡ್ರಿ, ನನ್ನ ಹೆಸರು ಹೇಳಿದ್ರಪ್ಪ ಅಂತ ತಿಳ್ಕೊಂಡು.
ಇಲ್ಲಿ ಅದಾಳ
ವಿಭೂತಿಗೆ ಇನ್ನೊಂದು ಹೆಸರೇ ಐಶ್ವರ್ಯ, ಭಸ್ಮ.
ಐಶ್ವರ್ಯ.
ಐಶ್ವರ್ಯ ಅಂದ್ರೆ ಏನು? ಸಂಪತ್ತು. ವಿಭೂತಿಯನ್ನ ಯಾರ ಹಣೆ ಮೇಲೆ ಭಕ್ತಿಯಿಂದ ಧಾರಣ ಮಾಡ್ಕೊಂತಾರ ಅವರಿಗೆ ಸಂಪತ್ತು ವೃದ್ಧಿ ಆಗ್ತದೆ, ಹೆಚ್ಚಾಗ್ತದೆ. ವಿಭೂತಿ ನಿರ್ಮಾಣ ಆಗಿದ್ದೆ ಗೋಮಾತೆಯ ಸಗಣಿಯಿಂದ. ಅಂತ ವಿಭೂತಿಯನ್ನ ಧಾರಣೆ ಮಾಡ್ಕೊಂಡು ತಾವೆಲ್ಲ ಕುಂತಿದಿರಿ, ಲಕ್ಷ್ಮೀ ಸ್ವರೂಪದೊಳಗೆ ಕಾಣಕತ್ತೀರಿ, ಪುರುಷರೆಲ್ಲ ಕುಂತಿದಾರ. ಇಂಥ ಒಂದು ಕಾರ್ಯಕ್ರಮ ನಡಿಬೇಕಾಗಿತ್ತಂದ್ರೆ ಏನು ಮುಖ್ಯ? ದುಡ್ಡು ಮುಖ್ಯ, ಭಕ್ತಿ ಮುಖ್ಯ? ಭಕ್ತಿ,
ಭಕ್ತಿ.
ಹೌದಲ್ಲ? ದೇವ್ರಿಗೇನು ಬೇಕು?
ನಮ್ಮ ಮನೆ ಬಂದೇನಿ.
ನಿಮ್ಮ ಶ್ರೀಮಂತಿಕೆ ಬೇಕಾಗಿಲ್ಲ, ನಿಮ್ಮ ಸಂಪತ್ತು ಬೇಕಾಗಿಲ್ಲ, ನಿಮ್ಮಲ್ಲಿರುವಂತ ನಿಜವಾದ ಭಕ್ತಿ ಬೇಕು.
ನಿನ್ನೆ ಗಾಡಿ ಪೂಜೆಗೆ ಹೋಗಿರ್ತಿಲ್ಲ ನೀ? ಇಲ್ಲ. ಮಮ್ಮಿ ಇಲ್ಲೇ ಅದೀನಿ, ಅದಕ್ಕೆ ನಿಮ್ಮನ್ನ ಕರ್ಸ್ಯಾರಲ್ಲ.
ಭಕ್ತಿ ಒಂದಿತ್ತು ಅಂತಂದ್ರೆ ನಿಮಗ ಆ ಶಕ್ತಿ ಭಗವಂತ ತಾನೇ ಕೊಡ್ತಾನೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳಿ ಮುಗಿಸ್ತೀನಿ ನಾನು. ನನಗೂ ಆರಾಮಿಲ್ಲ, ನಿಮ್ಗೆ ಹೇಳ್ಬೇಕಂದ್ರೆ ನೋಡಕ್ ಚಂದ ಕಾಣಕತ್ತೀನಿ ಅಷ್ಟೇ. ತೋರಿಸೋಣ ನನ್ನ ಕಾರ್ಯಕ್ರಮಕ್ಕೆ ನಾ ಹಾಜರಾಗ್ಬೇಕಲ್ಲ. ಏನ್ ಹೇಳ್ದೆ ನಾನು? ದೊಡ್ಡ ದೊಡ್ಡ ಕಾರ್ಯಕ್ರಮ ನಡಿಬೇಕಾಗಿತ್ತಂದ್ರೆ ಭಕ್ತಿ ಬಹಳ ಮುಖ್ಯ ಅಂತ.
ಯವ್ವಾ, ನಮ್ಮಲ್ಲ.
ಶ್ರಾವಣ ಮಾಸ ಶ್ರಾವಣ ಮಾಸ, ದೊಡ್ಡ ದೇವಸ್ಥಾನ, ದೇವಸ್ಥಾನದೊಳಗೆ ಎಲ್ಲಾ ಕಮಿಟಿಯವ್ರು ಕೊಡ್ಕೊಂಡು ಪುರಾಣ ಹಚ್ಚಾರ. ಎಲ್ಲರೂ ಸಾಯಂಕಾಲ ಪುರಾಣಕ್ಕೆ ಬರ್ತಿದ್ರು, ಪುರಾಣ ಕೇಳ್ತಿದ್ರು, ಪ್ರಸಾದ ಮಾಡ್ತಿದ್ರು, ಮನೆಗೆ ಹೋಗ್ತಿದ್ರು. ಆ ಊರಾಗ ಇಬ್ರು ಗಂಡ ಹೆಂಡತಿ. ಗಂಡ ದನ ಮೇಯ್ಸಾಕ್ ಹೋಗವ, ಹೆಂಡತಿ ಮನ್ಯಾನ ಕೆಲಸ ಮಾಡಕ್ಕಿ. ಗಂಡ ದನ ಮೇಯ್ಸಾಕ್ ಹೋಗವ, ಹೆಂಡತಿ ಮನ್ಯಾನ ಕೆಲಸ ಮಾಡಕ್ಕಿ. ಹೀಗಾಗಿ ಗಂಡಗನು ಪುರಾಣ ಕೇಳಕ್ ಹೋಗೋ ಸೌಡಿಲ್ಲ, ಹೆಂಡತಿಗನು ಮನೆ ಕೆಲಸ ಜೊತೆಗೆ ಮಕ್ಕಳನ್ನ ಜೋಪಾನ ಮಾಡೋ ಕೆಲಸ.
ಆ ಹುಡುಗ ಯಾಕೆ ಎದ್ ನಿಂತ?
ಹೀಗಾಗಿ ಅಕ್ಕಿ ಪುರಾಣಕ್ಕೆ ಹೋಗಕ್ ಆಗ್ತಾ ಇಲ್ಲ. 7-8 ದಿನ ಆಯ್ತು, ನನಗೂ ಹೋಗಕ್ಕಾಗಂಗಿಲ್ಲ, ನನ್ನ ಗಂಡಕ್ಕೂ ಹೋಗಕ್ಕಾಗಂಗಿಲ್ಲ. ಹೆಂಗ ಮಾಡ್ಬೇಕು? ನನ್ನ ಗಂಡ ಸಾಯಂಕಾಲ 6 ಗಂಟೆಗೆ ಮನೆಗೆ ಬರ್ತಾನ ದನ ಮೇಯಿಸ್ಕೊಂಡು. ಅವಾಗ ಹೇಳಿದ್ರೆ ಆಯ್ತು, ಪುರಾಣ ಕೇಳಕ್ ಹೋಗು ಅಂತ ತಿಳ್ಕೊಂಡೆ ಯೋಚನೆ ಮಾಡಿದ್ಲು.
ಈ ಆಪಿ
7-8 ದಿನ ಆಗಿತ್ತು, ಗಂಡ ದನ ಮೇಯಿಸ್ಕೊಂಡು ಮನೆಗೆ ಬಂದ. ರೀ ಪುರಾಣ ಕೇಳಕ್ ಹೋಗ್ರಿ, 10 ದಿನ ಮುಗ್ದದ, ಇನ್ನು 20 ದಿನ ಉಳ್ದದ, 4 ನುಡಿ ಕೇಳ್ಬೇಕು ಶ್ರಾವಣದೊಳಗ, ಶಿವನುಡಿ ಕೇಳ್ಬೇಕು ಹೋಗ್ರಿ.
ನಾ ಈ ಕಡೆ ಸರ್ಕೊಂಡ್ರಿ.
ಕಮಿಟಿಯವರೆಲ್ಲ ಹಚ್ಚಾರ, ಒಳ್ಳೆ ಸ್ವಾಮೀಜಿಯವ್ರ ಪುರಾಣಕ್ಕೆ ಬಂದಾರ ಅಂತ ತಿಳ್ಕೊಂಡು ಹೆಂಡತಿ ಗಂಡಗ್ ಹೇಳ್ತಾಳ.
ಏನ ಕಾಣಲ್ಲ.
ಹ್ಞೂ ಅಂದ, ಖರೆ ಹೋಗ್ಲಿಲ್ಲ. 20 ದಿನ ಆಯ್ತು ಹೋಗ್ಲಿಲ್ಲ, 25 ದಿನ ಆಯ್ತು ಹೋಗ್ಲಿಲ್ಲ, 29 ದಿನ ಆದ್ರೂ ಅವ ಪುರಾಣಕ್ಕ ಹೋಗ್ಲೇ ಇಲ್ಲ. ಒಂದ ದಿನ ಉಳ್ದಿತ್ತು. ಹೆಂಡತಿ ಯೋಚನೆ ಮಾಡ್ತಾಳೆ, ಬರ್ಲಿ ಗಂಡಗ್ ಹೇಳ್ಬೇಕಂತ ತಿಳ್ಕೊಂಡು ಗಂಡ ಬಂದ, ರೀ ಇವತ್ತೊಂದ ದಿನ ಪ್ರಾಣ ಮುಕ್ತಾಯ ಸಮಾರಂಭ ಅದ, ಇವತ್ತು ನಾಳೆ ಕೇಳ್ತೀನಿ ಅಂತಂದ್ರೆ ಸಿಗುದಿಲ್ಲ, ಹೇಳೋರು ಇರುದಿಲ್ಲ, ಕೇಳೋರು ಅಲ್ಲಿರಂಗಿಲ್ಲ. ದಯಮಾಡಿ ಇವತ್ತು ಒಂದೇ ದಿನ ಲಾಸ್ಟ್ ಅದ, ಪ್ರಾಣ ಮುಕ್ತಾಯ ಸಮಾರಂಭದ, ದೊಡ್ಡ ದೊಡ್ಡ ಸ್ವಾಮಿಗಳು ಬಂದಿರ್ತಾರೆ, ನೀವು ಹೋಗಿ ಪ್ರಾಣ ಕೇಳ್ಕೊಂಡು ಬರ್ರಿ, ಪ್ರಾಣ ಕೇಳ್ಕೊಂಡ್ ಬರ್ರಿ. ಆಯ್ತು ಅಂತ ತಿಳ್ಕೊಂಡು ಯೋಚನೆ ಮಾಡಿ ಏನ್ ಹೇಳ್ದ, ಒಂದ್ 2 ರೊಟ್ಟಿ ಕೊಡು, ಊಟ ಮಾಡಿ ಹೋಗ್ತೇನೆ, ಹೊಟ್ಟೆ ಭಾಳ ದನ ಮೇಯ್ಸ್ಕೊಂಡ್ ಬಂದೀನಿ. 2 ರೊಟ್ಟಿ ಕೊಡ್ತಾಳೆ, ಊಟ ಮಾಡ್ತಾನ, ಬರ್ತಾನ. ಬರೋಬ್ಬರಿ 7 ಗಂಟೆ. 7 ಗಂಟೆಗೆ ಏನ್ ಸ್ಟಾರ್ಟ್ ಆಕಿದ್ ಗೊತ್ತಾ ನಿಮಗೆ? ಸ್ವಾಮಿಗಳು ಕೂತಿದ್ರು, ಆ ಕಡೆ ತಬಲಾ ಪೇಟಿಗೆ ಸ್ವಾಮಿಗಳು ಸಾಂಬ ಸದಾ ಶಿವ ಅನಿಸ್ತಿದ್ರು. ಪ್ರಾರಂಭಕ್ಕೆ ಅನಿಸ್ತಾರಿಲ್ರಿ, ಪೆಟ್ಟಿಗೆ ಅನ್ಸಕತ್ತಾನ, ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅನ್ಸಕತ್ತಾನ.
ಆ ಸಾಂಬ ಸದಾ ಶಿವ ಮುಗೀತು. ಇವ ಎದುರಿಗೆ ಒಂದು ಕಂಬಿತ್ತು, ಕಂಬ ಕುಂತಿದ್ದ. ಈ ಕಡೆ ಸಾಂಬ ಸದಾ ಶಿವ ಮುಗೀತು, ಆ ಕಡೆ ಅವಾಗ ಜೋರಾಗೆ ನಿದ್ದಿ ಹತ್ತಿ.
ಹಾತಿತ್ತು.
ಪುರಾಣ ಕೇಳಾಕ ಬಂದಾನ. ಏನ್ ಮಾಡಾಕತ್ತಾನ? ನಿದ್ದಿ ಮಾಡಾಕ. ಅವನ್ ತಲೆಯಾಗ ಬಿದ್ದಿದ್ದೇನು? ಪುರಾಣ ಇಲ್ಲ. ಏನ? ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಒಂದ ಅಥವಾ ಎರಡ್ ಸರಿ ಅಂದಾನ. ಗವಾಯಿಗಳು ಅದನ್ನ ಮುಗ್ಸ್ಯಾರ. ನಿಮ್ಗೆ ಈ ಕಡೆ ನಿದ್ದೆ ಹತ್ತಿ ಬಿಟ್ಟೈತಿ, ಗೊರಕೆ ಹೊಡ್ಯಾಕತ್ತಾನ. ಪುರಾಣಿಕರು 1 ಗಂಟೆ ಪುರಾಣ ಹೇಳಿದ್ರು. ಪ್ರಕಾರ ಅಯ್ಯಯ್ಯಕ್ಕ ಅದೇನ್ ಕೇಳ್ತಿ ಬಿಡನಿ, ಏ ಹಂಗನ್ನಕ್ ಹೋಗ್ಬೇಡ ಹೇಳ, ಹಂಗ ಬಾಯಿ ಕೂಡು ಅಂತ ಹೇಳ್ಕೊಂಡು ಹಿಂದಿನ ಘಟನೆ ಎಲ್ಲ ಹೇಳಿ. ನಾ ಎಲ್ಲ ಹೇಳ್ಕೊತ ಕುಂಡ್ರಂಗಿಲ್ಲ, ಗೊತ್ತೈತೆ ನಿಮ್ ಹಿಂದಿನ ಘಟನೆ ಏನು ಅನ್ನೋದು. ಪುರಾಣ ಹಚ್ಚಿದ್ರು, ಹೋಗಂದ್ರು ಹೋಗ್ಲಿಲ್ಲ. ಒಂದ ದಿನ ಉಳ್ದಿತ್ತು, ನಾ ಸ್ಪೀಡ್ನಾಗ ಹೊಂಟೀನಿ. ಒಂದ ದಿನ ಉಳ್ದಿತ್ತು, ಇವತ್ತು ಹೋಗಬೇಕು ನೀ ಅಂದೆ, ಹೋದ. ಎಲ್ಲಿ ಜಾಗ ಇದ್ದಿದ್ದಿಲ್ಲ ಅಂತ ಕುಂಡ್ರಾಕ ನನ್ನ ಗಂಡಗ. ಎದುರಿಗೆ ಒಂದು ಕಂಬ ಇತ್ತತ್ತ, ಅಲ್ಲಿ ಯಾರು ಕೂತಿದ್ದತ್ತ, ಅಲ್ಲಿ ಕೂತಂತ. ಸಾಂಬ ಸದಾ ಶಿವ ಅನ್ಸಕತ್ತಿದ್ರತ್ತ ಶಾಸ್ತ್ರಿಜಿಯವರು. ಅದ ಒಂದು ನುಡಿ ಕೇಳಿದ್ನಂತಿವ, ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅಂತ ಕೇಳಿದ್ದತ್ತ. ಊರಾಗ ನೀರೆಲ್ಲ ಇವ್ ನಿದ್ದಿ ಗೊರಕಿ ಅವನ್ ಹೊಡೆದು ಮನೆಗೆ ಕಳ್ಸಿದ್ರು. ನಾ ಬಂದು ಹಿಂಗ್ ಕೇಳಿದ್ರು ಅವ ಹಂಗ ಅಂದ. ಸಿಟ್ಟಿಗೇರಿ ಒಂದು ಒಣಕಿಲಿ ಕೊಟ್ ನೋಡ ಹೇಳ್ತಾಳ ಹೆಂಡತಿ, ಸಿಟ್ಟಿಗೇರಿ ಒಂದು ಒಣಕಿಲಿ ಕೊಟ್ ನೋಡ, ಆ ಒಣಕಿ ಬಂಗಾರ ಆಗ್ಯದ ನೋಡ. ಅಯ್ಯೋ ತಂಗಿ ಭಾಳ ಚಲೋ ಆಯ್ತು ಬಿಡು ಅಂದ. ತಲೆಗೆಲ್ಲ ಟೇಪ್ ರಿಕಾರ್ಡ್ ಮಾಡ್ಕೊಂಡ್ಲಿಕ್ಕೆ. ಇನ್ನೂ 6 ತಿಂಗಳದ ಏನ ಶ್ರಾವಣ ಮಾಸ. ಮಲ್ಲಕ್ ಯೋಚನೆ ಮಾಡ್ತಾಳ, ಶಾಂತಕ್ಕಿಂದೆಲ್ಲ ಕೇಳ ಯೋಚನೆ. ಇನ್ನೂ 6 ತಿಂಗಳ, 6 ತಿಂಗಳು ಕಳಿಬೇಕಾದ 6 ವರ್ಷ ಕಳ್ದಂಗ ಆಯ್ತಕಿ ಶಾಂತಕ್ಕ. ಮಲ್ಲಕ್ಕ ಶಾಂತಕ್ಕನ್ ಕೇಳಿದ್ದಲ್ಲ, ಮಲ್ಲಕ್ಕ 6 ವರ್ಷ ಆದಂಗಾಯ್ತು. ಹೆಂಗ ಹಿಂಗ ಮಾಡಿ ಬಂತು ಟೈಮ್ ನೋಡ್ರಿ. ನಾಳೆ ನಾ ಪುರಾಣಕ್ಕೆ ಹೋಗಂತೀನಿ, ಹ್ಞೂ ಅನ್ನ ಕರೆ ಹೋಗ್ಬೇಡ ಕಲ್ಸಕತ್ತಾಳಕಿ ಹೇಳಿ. ಮಲ್ಲ ಕಲ್ಸಾಕತ್ತಾಳ, ಹ್ಞೂ ಅಂದ. ಖರೆ ಎಲ್ಲ ಬರೋಬ್ಬರಿ, ನಮ್ಮ ಮನೆಗೆ ಆಕಳ ಇಲ್ಲಲ್ಲ, ದನನೇ ಇಲ್ಲ, ಅದಕ್ಕೆ 4 ಆಕಳ ಖರೀದಿ ಮಾಡ್ತೀನಿ ಅಂತ ಪ್ಯಾಟಿಗೆ 4 ಆಕಳ ಖರೀದಿ ಮಾಡ್ಕೊಂಬ. ಒಂದು ದಿನ ದನ ಕಾದಿದ್ದಲ್ಲಿದ್ರು ಮಲ್ಲಕ್ಕನ ಗಂಡ ದನ ಕೊಂಡ್ಕೊಂಬಂದ್ರು, ದನಕ್ಕೆ ಕಳ್ಸಿದ್ಲು. 8 ದಿನ ಆಯ್ತು, 10 ದಿನ ಆಯ್ತು, ಹೋಗ್ ಹೋಗ್ ಅಂತಿದ್ದ, ಹ್ಞೂ ಹ್ಞೂ ಅಂತಿದ್ದ.
ಎರಡೂ ಒಂದೇ ಎಂದ ಭಾವಿಕತೆ ಸಾರಿದ ಶ್ರೀ ಡಾಕ್ಟರ್ ವಿವೇಕಾನಂದ ದೇವರು ಶ್ರೀ ಕಲ್ಯಾಣ್ ಹಿರೇಮಠ ಗುಣದಾಳ ಇವರಿಗೆ ಅನಂತ ಅನಂತ ಕೋಟಿಯ ಪ್ರಣಾಮಗಳು.
ಗಿರೇಕ್ ತುಂಬಿದ ಮಾತು.
ನಂತರ ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತಿ ಮಠ ಸಾಕಿನ್ ಮಮದಾಪುರ್ ಇವರು ನಮ್ಮ ಭಕ್ತರನ್ನ ಉದ್ದೇಶಿಸಿ ಎರಡು ಆಶೀರ್ವಚನವನ್ನ ನೀಡಬೇಕಾಗಿ ವಿನಂತಿ.
ಸಾಕೆ. ಶ್ರೀಗಳಿಂದ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾಯಿದ್ರು, ಹಾಗೆ ಸನ್ಮಾನ ಮಾಡ್ತಾ ಇದ್ದಾರೆ ನೋಡ್ರಿ. ಯಾರೆಲ್ಲ ರಿಸಲ್ಟಲ್ಲಿ ಜಾಸ್ತಿ ಮಾರ್ಕಸ್ ತೊಗೊಂಡಿದ್ದಾರೆ ಮತ್ತು ನೌಕರಸ್ಥರು ಯಾರಿದ್ದಾರೆ ಅವರಿಗೆಲ್ಲ ಕೂಡ ಸನ್ಮಾನ ಮಾಡಿದರು. ಮತ್ತು ದೇವರ ಗುಡಿಗೆ ಯಾರೆಲ್ಲ ದೇಣಿಗೆ ಕೊಟ್ಟಿದ್ದಾರೆ, ಹಾಗೆ ಅಲ್ಲಿ ನಿಂತ್ಕೊಂಡು ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವರಿಗೆ ಕೂಡ ಸನ್ಮಾನ ಮಾಡಿದರು. ಊರಿನ ಗುರು ವಯಸ್ಸಾದವರಿಗೆ, ಹಾಗೆ ಬೇರೆ ಊರಿಂದ ಯಾರೆಲ್ಲ ನಮ್ಮ ದೇವಸ್ಥಾನಕ್ಕೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ, ದೇಣಿಗೆ ಕೊಟ್ಟಿದ್ದಾರೆ ನೋಡಿ, ಅವರಿಗೆಲ್ಲ ಕೂಡ ಸನ್ಮಾನ ಮಾಡಿದರು. ಶ್ರೀಗಳ ಕಡೆಯಿಂದನ ಸನ್ಮಾನ ಮಾಡಿದರು. ಖುಷಿ ಆಗತ್ತೆ ರೀ ಊರಲ್ಲಿ ಈ ಥರ ಸಂಭ್ರಮ ಸಡಗರ ಪದೇ ಪದೇ ಆಗ್ತಾ ಇರಬೇಕು. ಗುರುಗಳು ಬರ್ತಾ ಇರಬೇಕು, ಈ ಥರ ಆಶೀರ್ವಾದ ಮಾಡ್ತಾ ಇರಬೇಕು. ಮತ್ತು ಈ ಕಡೆ ನೋಡಿ ಅಜ್ಜಾರು ಹೊಂಟ್ರಿ, ಅವ್ರನ್ನ ಕಳ್ಸಕ್ಕೆ ಹೊಂಟಿದ್ದಾರೆ ನೋಡ್ರಿ, ಗಿರ್ಸಾಗದವ್ರ ಅಜ್ಜಾರು. ಆ ಕಡೆ ಮಕ್ಕಳು ಜಂಪಿಂಗ್ ಆಡ್ತಾ ಇದ್ದಾರೆ. ಮತ್ತು MB Patil ಅಧ್ಯಕ್ಷರ ಅವರ ಮನೆಯವರು ಮನೆ ಕಡೆಯಿಂದ ಒಬ್ಬರು ಬಂದಿದ್ದರು, ಅವ್ರನ್ನ ಕಳ್ಸಕ್ಕೆ ಇಷ್ಟು ಜನ ಎಲ್ಲ ಹೋಗ್ತಾ ಇದ್ದಾರೆ ನೋಡಿ. ಯಾವುದೇ ಫಂಕ್ಷನ್ MLAಗಳು ಹಾಕಿರ್ತಾರೆ, ಆದರೆ ಬರಂಗಿಲ್ಲ. ಅವ್ರ PAನೋ ಅಥವಾ ಯಾರನ್ನಾದರೂ ಕಳಿಸಿರ್ತಾರೆ. ಇಲ್ಲಿ ನೋಡಿರಿ ಅವ್ರ ಕಾರ್ ಗಾಡಿ ತರ್ಬಿಸಿದ್ದಾರೆ, ಅದರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರ್ಬೋದು ನೋಡಿ. ಜಾತ್ರೆ ಅಂದರೆ ಎಷ್ಟು ಜನ ಜನ ಇನ್ನೂ ಕಡಿಮೆ ಆಗಿದೆ ರೀ. ಸಂಜೆ ಆಗ್ತಾ ಇದೆ, ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಈ ಕಡೆ ಇಟ್ಟಿದ್ದೀನಿ ರೀ. ನಮ್ಮ ಅವ್ರು ಕೂತಾರ, ಒಬ್ರು ಅಜ್ಜಾರು ಬಂದಾರ, ಅವ್ರ ಜೊತೆ ಮಾತಾಡತ್ತಾರ. ನಮ್ಮ ಐಶ್ವರ್ಯ ಬಂದಾಳು. ಜಾತ್ರೆಗೆ ಯಾರೂ ಬರಲಿಲ್ಲ ಸ್ನೇಹಿತರೆ, ಅವರು ಮಧ್ಯಾಹ್ನದಾಗ ಬಂದ್ರೆ, ಅದು ಕೂಡ ಜಲ್ದಿ ಬಂದಿದ್ರೆ ನಮ್ಮ ಅವ್ರು ಉಡಿ ತುಂಬ್ಕೋತಿದ್ರು.
ಮುಗೀತು ನೋಡ್ರಿ ಜಾತ್ರೆ ಎಲ್ಲ. ಹೋಮ ನೋಡ್ರಿ ಯಾವ ಥರ ಸುಟ್ಟಿದ್ರು.
ಜಾತ್ರೆ ಮುಗಿದ ಬಳಿಕ ಬಂದಾರ ನೋಡ್ರಿ.
ಹೋಮದ ಹತ್ತಕ ನಾನು ಹೋಗೋಕ್ಕಾಗಲಿಲ್ಲ ಆವಾಗ, ಇವಾಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನೋಡಿರಿ. ಗುಡಿದ ಎಲ್ಲ ಮುಗೀತ್ರಿ ಕಾರ್ಯಕ್ರಮ, ಜಾತ್ರೆ ಕೂಡ ಮುಗೀತು.
ಮುಗಿತೀನಿ ಲಾಸ್ಟ್.
ಎಲ್ಲರೂ ಹೊರಟ್ರಿ ಮನೆಗೆ, ನಾವು ಮಾತ್ರ ಇಲ್ಲೇ ಇರ್ತೀವಿ ರೀ. ನಮಗೆ ದಿನ ಡೈಲಿ ಆಂಜನೇಯನ ದರ್ಶನ ಅಂತೂ ಹಾಗೇ ಆಗತ್ತೆ ನೋಡಿ.
ಸಾಕಿನ್ ಬರ್ರಿ.
ನಮ್ಮಮ್ಮ ಮತ್ತು ಇನ್ನೊಬ್ಬರು ಕೂತಾರೆ, ಸ್ವಲ್ಪ ಸ್ವಲ್ಪ ಜನ ಇನ್ನೂ ಇದ್ದಾರೆ ನೋಡ್ರಿ. ಈ ಕಡೆ ಈ ಗುಡಿ ಕೂಡ ಎಲ್ಲ ಪೂಜೆ ಮಾಡಿ ಇದು ಮಾಡಿದ್ರಿ.
ಬರ್ತಿ ಸೀರೆ ಹೊರಕತ್ತಿ ಬಾ ನಿಂದು.
ಊಟ ಮಾಡಿ ಹೋಗೋ ಮುಂದೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ.
ಅವತ್ತು ತಂದಿಟ್ಟಿನಿ ಎಷ್ಟು ದಿನ ಆತು.
ಎಲ್ಲ ಊರನವರೆಲ್ಲ ಹೋಗ್ಯಾರ್ರಿ, ಬೇರೆ ಊರಿನವರು ಅದು ಎಲ್ಲರೂ ಹೋಗ್ಯಾರ. ಲಾಸ್ಟಲ್ಲಿ ನಾನು ವಿಡಿಯೋನ ಸ್ವಲ್ಪ ಲೇಟಾಗಿ ಮಾಡಿಕೊಂಡೆ ನೋಡಿ. ಬಾಯ್ ನೋಡಿ.
ನಮ್ ಚಿನ್ನು ಒಬ್ಬ ಚಂತನ.